ನೋಡಿ ಇವಾಗ ದೇವರು ಇದ್ದಾರೋ ಇಲ್ವೋ ಅಂತ ನೀವೇ ನಿರ್ಧರಿಸಿ, ನಿಮ್ಮ ಊಹೆಗೆ ಬಿಟ್ಟಿದ್ದು ದೇವರು ಇದೆಯಾ ಇಲ್ವೋ ಅಂತ. ಇವಾಗ ನೋಡಿ ಪೂಜೆ ಆಗ್ತಾ ಇದೆ. ಪೂಜೆ ಆಗಿ ದೇವರು ಹೊರಡಲು ರೆಡಿ ಆಗ್ತಾ ಇದೆ. ಈಗ ನೋಡಿ ಪೂಜೆ ಆಯಿತು. ಪೂಜೆ ಆಗ್ಬಿಟ್ಟು ಎಲ್ಲರೂ ಮನೆಯವರು ಮನೆಯವರು ಅದರದ್ದು ಆಶೀರ್ವಾದ ತಗೊಂಡು ಕೈ ಮುಗಿದು ಹೊರಗಡೆ ಹೊರಟು ಬರ್ತಾರೆ. ಇವಾಗ ದೇವರು ಹೊರಡುತ್ತೆ ಹೊರಡ ಹೊರಡುತ್ತೆ ಅಂತ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ್ಬಿಟ್ಟು ಇಲ್ಲಿ ನೋಡಿ ದೇವ್ರಿಗೆ ಇದನ್ನ ಮಾಡ್ತಾ ಇದನ್ನ ಮಾಡ್ತಾ ಇದ್ದಾರೆ. ಮಣೆ ಹಾಕೋದು ಅಂತಾರೆ ನಮ್ಮ ಕಡೆಗೆ. ಬಾಳೆಹಣ್ಣು ಇದೆಲ್ಲ ಪೂಜೆ ಮಾಡಿ ತೆಂಗಿನಕಾಯಿ, ಬಾಳೆಹಣ್ಣು, ಬೆಲ್ಲ ಇದೆಲ್ಲ ಹಾಕ್ಬಿಟ್ಟು ಮಣೆ ಹಾಕೋಕ್ಕೆ ರೆಡಿ ಆಗ್ತದೆ. ಇದು ನೋಡಿ ದೂತಣ್ಣನ ಎತ್ಕೊಂಡ್ಬಂದರು ಇವಾಗ. ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂತಂದರೆ ಮುಂದೆ ನೀವು ಹೋಗ್ತಾ ನೀವೇ ನೋಡುವಂತ್ರಿ. ಇಲ್ಲಿ ನೋಡಿ ಎಲ್ಲರನ್ನು ಪೂಜೆ ಮಾಡ್ಕೊಂಡು ಮನೆಗೆ ರೆಡಿಯಾಗಿ ದೇವ್ರದ್ದು ಒಳಗಡೆಯಿಂದ ತರಬೇಕು ಆ್ಯಕ್ಚುಲಿ. ಹಾಗಾಗಿ ಕಾಯ್ತಾ ಇದ್ದಾರೆ. ಇವಾಗ ನೋಡಿ ಪೂಜಾರರು ಅಷ್ಟೇ ದೇವ್ರು ಹೊತ್ಕೊಂಡವರು ನೋಡಿ ಇವಾಗ ಬರ್ತಾಯಿದ್ರು. ಬಂದು ಬಂದರು ದೇವರು ಹೊರಗಡೆ ಕರ್ಕೊಂಬಂದು ಇಲ್ಲಿ ಹೊರಗಡೆ ತಲೆ ಮೇಲೆ ಇಡಬೇಕು. ಆ್ಯಕ್ಚುಲಿ ದೇವರು ಹೊರಿಸ್ತಾರೆ ನೋಡಿ, ದೇವರು ಎದ್ದೇಳಲಿ ಅಂತ ಹೇಳ್ಬಿಟ್ಟು ಬಡಿತಾ ಇದ್ದಾರೆ ಬಡಿತಾ ಇದ್ದಾರೆ ನೋಡಿ. ಎಲ್ಲರೂ ನೋಡ್ತಾ ಇದ್ದಾರೆ ದೇವ್ರು ಬರುತ್ತೆ ಬರುತ್ತೆ ಅಂತ. ನೋಡಿ ಎಲ್ಲರೂ ನೋಡ್ತಾ ಇದ್ದಾರೆ ಇಲ್ಲಿ ದೇವ್ರು ಬರುತ್ತೆ ಅಂತ. ಇವಾಗ ನೋಡಿ ಎಲ್ಲರೂ ಯಾಕೆ ಯಾಕೆ ಅಂತ ಹೋಗ್ತಾ ಇದ್ದಾರೆ. ನೋಡಿ ಎಲ್ಲರೂ ಹೋಗ್ತಾ ಇದ್ದಾರೆ, ಯಾಕೆ ಯಾಕೆ ಬಂದಿಲ್ಲ ಅಂತ. ನೋಡಿ ಎಲ್ಲರೂ ಮನೆ ಒಳಗಡೆ ಹೋಗ್ತಾ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದಾರೆ. ನೋಡಿ ಇವಾಗ ನಾನು ಹೇಳ್ತೀನಿ ಇಲ್ಲಿ ದೇವರು ಎದ್ದಾಳ್ತಾ ಇಲ್ವಂತೆ, ಮೇಲಕ್ಕೆ ಎದ್ದಾಳ್ತಾ ಇಲ್ವಂತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೆ. ಹಾಗಾಗಿ ಇವಾಗ ನಾವು ಮನೆ ಒಳಗಡೆ ಹೋಗ್ತಾ ಇದ್ವಿ. ನೋಡಿ ಇವಾಗ ಮನೆ ಒಳಗಡೆಯಿಂದ ಆ್ಯಕ್ಚುಲಿ ದೇವ್ರನ್ನ ಕರ್ಕೊಂಬರ್ಬೇಕಿತ್ತು ಇಲ್ಲಿ ಅರಳಮ್ಮನ್ನ. ಇದನ್ನು ಎತ್ತಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಎತ್ತಕ್ಕಾಗಿಲ್ಲ ಅವ್ರ ಕೈಲಿ, ಹಂಗೇನೆ ಕಚ್ಕೊಂಡಿದೆ. ಅಂತಂದರೆ ಬಿಗಿಯಾಗೆ ಪಟ್ಟಿಡ್ಕೊಂಡು ಕೂತ್ಕೊಳುತ್ತಲ್ಲ ಆ ಥರ ಕೂತ್ಕೊಂಡಿದೆ. ಮನೆ ಒಳಗಡೆ ಬಂದ್ಬಿಟ್ಟು ಇಲ್ಲಿ ನೋಡಿ ಎಲ್ಲರೂ ಕೈ ಮುಗಿದು ಮತ್ತೆ ಅಡ್ಬಿದ್ದು ಇವಾಗ ನೋಡಿ ಎತ್ತಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲಿ ನೋಡಿ ಇದರಲ್ಲಿ ಆಗಿಲ್ಲ. ಮತ್ತೆ ಇವಾಗ ಎಲ್ಲರೂ ಬಂದರು ಅಂತೇಳಿ ನೋಡಿ ಇವಾಗ ಎತ್ತಕ್ಕೆ ಪ್ರಯತ್ನ ಪಡ್ತಾರೆ. ನೋಡಿ ಗಮನಿಸಿ ನೀವು, ಒಂದು ಸಲ ಅಲ್ಲಿ ಬೇಕಾದ್ರೆ ಎರಡು ಸಲ ನೋಡಿ ಅವ್ರು ಎಷ್ಟು ಇದರಲ್ಲಿ ಎತ್ತುತ್ತಾ ಇದ್ದಾರೆ ಅಂತ ನೋಡಿ. ಅವ್ರದ್ದು ಇರೋ ಬರೋ ಶಕ್ತಿ ಎಲ್ಲ ಬಿಟ್ಟು ಎತ್ತುತ್ತಾ ಇದ್ದಾರೆ, ಆಗ್ತಾ ಇಲ್ಲ. ನೋಡಿ ಅವರು ಸುಸ್ತಾದರು, ಎಷ್ಟು ಶಕ್ತಿ ಮಾಡಿದ್ರು ಆಗ್ತಾನೆ ಇಲ್ಲ. ಈಗ ನೋಡಿ ಎಲ್ಲರನ್ನೂ ಅಡ್ಬೀಳಿ ಅಂತ ಇದ್ದಾರೆ. ನೋಡಿ ನೀವೇ ಕೇಳಿಸ್ಕೊಳ್ಳಿ.
ಸ್ವಾಮಿ ಹಾಕ್ಯಾಳ ಕೇಳಪ್ಪ, ಸ್ವಾಮಿ ಹಾಕ್ಯಾನಪ್ಪ, ಹಾಕ್ಯಾಳ ಹಾಕ್ಯಾಳ.
ನೋಡಿ, ನೀವೇ ನೋಡಿ ಏನೇನು ಮಾತಾಡ್ತಾರೆ ಅಂತ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿ ಎದ್ದು ಬಂದು ಹೇಳವ್ವ, ಹೊರಗಡೆ ಬಂದು ಹೇಳುವಂತೆ, ಅದೇನು ಎದ್ದೇಳವ್ವ ಅಂತವ್ರೆ. ಮತ್ತೆ ಇದನ್ನು ತ ನೋಡಿ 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 ಎಷ್ಟು ಅಳ್ಳಾಡಿಸ್ತಾರೆ. ಇವಾಗ ನೋಡಿ ಎದ್ದೇಳ್ತು, ಎಲ್ಲರೂ ಕೇಕೆ ಹೊಡಿತಾರೆ ನೋಡಿ. ಇದರಲ್ಲಿ ನೀವು ನೀವು ನಂಬ್ತಿರೋ ಬಿಡ್ತಿರೋ, ದೇವ್ರು ಇದ್ದಾನೋ ಇಲ್ವೋ ಅಂತ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು, ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ನಿಮ್ಮ ಇದನ್ನು ಇದಕ್ಕೆ ಬಿಡ್ತೀನಿ ನಾನು, ನಿಮ್ಮ ನಂಬಿಕೆಗೆ ಬಿಡ್ತೀನಿ. ಇದು ಮುಂದುವರೆದ ಭಾಗ ಮುಂದಕ್ಕೆ ಬರುತ್ತೆ ನೋಡಿ.